ಹಲೋ ಸ್ನೇಹಿತರೆ, ನಿಮ್ಗೆ ಸ್ವಾಗತ ಅಗ್ರಿ ಇಂಜಿನ್ ಚಾನೆಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘು ಮಾತಾಡೋದು. ಸ್ನೇಹಿತರೆ, ಇವತ್ತು ನಾವು ಗುಲ್ಬರ್ಗ ಡಿಸ್ಟಿಕಲ್ಲಿ ಯಾವ ಊರು ಸರ್ ಇದು?
ಮಾಲ್ಗತ್ತಿ ಸರ್.
ಮಾಲ್ಗತ್ತಿ ಊರಲ್ಲಿದ್ದೀವಿ. ನಮ್ಮ ಜೊತೆ ರವೀಂದ್ರ ಸರ್ನೂ ಇದ್ದಾರೆ. ಸ್ಪೆಷಲಿ ಇವ್ರದ್ದು ಭಾಳ ನಮ್ಮದು ಜಿಲ್ಲೆಯಲ್ಲಿ ಅಂದರೆ ಪ್ರೋಗ್ರೆಸಿವ್ Farmers, ಸ್ಪೆಷಲಿ ಹೂವು ಬೆಳೆಸಲ್ ಸಲುವಾಗಿ ಭಾಳ ಭಾಳ ಹೆಸರು ಗಳಿಸ್ಯಾರ ಸರ್ ಅವರು. ಸೊ ಅವ್ರದ್ದು ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಹೂವು ಪ್ರೊಡಕ್ಷನ್ ಮಾಡಿದಾಗ, ಆಮೇಲೆ ಹೂವು ಪ್ರೊಡಕ್ಷನ್ Farming ಮಾಡಿದ್ರೆ ನಮ್ಮ ರೈತರಿಗೆ ಬೆನಿಫಿಟ್ ಆಗತ್ತತ್ವಾ ಇಲ್ಲ ಅಂಥೇಳಿ ಈ ವಿಡಿಯೋನಲ್ಲಿ ನಿಮ್ಗೆ ಡಿಟೇಲ್ ವಿವರಾಗಿ ಹೇಳ್ತೀವಿ. ಆಮೇಲೆ ಅವ್ರ ಕಡೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಫ್ಲವರ್ಸ್ ಬೆಳೆಸ್ತಾರೆ. ಮ್ಯಾರಿಗೋಲ್ಡ್ ಆಗಲಿ ಅಥವಾ ಬುಲೆಟ್ ಹೂವು ಆಗಲಿ ಅಥವಾ ರೋಸಸ್ ಆಗಲಿ ಭಾಳ ಅದ, ಚೆನ್ನಾಗಿ ಭಾಳ ಅದ. ನಿಮ್ಗೆ ಕಂಪ್ಲೀಟ್ ವಿಡಿಯೋ ತೋರಿಸ್ತೀವಿ ಇದರಲ್ಲಿ. ಆಮೇಲೆ ಸರ್ ಕೂಡ ನಿಮಗೆ ಯಾವ ಥರ ಪ್ಲಾಂಟೇಷನ್ ಮಾಡಬೇಕು ಅಥವಾ ಹೂವದಲ್ಲಿ ಪ್ಲಾಂಟೇಷನ್ ಮಾಡಿದ್ರೆ ಬೆನಿಫಿಟ್ ಅದ ಅಥವಾ ಇಲ್ಲ ಅಂಥೇಳಿ ನಿಮ್ಗೆ ವಿಡಿಯೋಲಿ ಗೊತ್ತಾಗ್ಬಿಡುತ್ತೆ. ಆಮೇಲೆ ಅದಕ್ಕಿಂತ ಮುಂಚೆ ನಿಮ್ದು ಯಾರು ಹೊಸಬ್ರು ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿರಿ, ಆಮೇಲೆ ನಮ್ಮ ರೈತರ ಜೊತೆನೂ ಶೇರ್ ಮಾಡಿರಿ, ಅವ್ರಿಗೆ ಗೊತ್ತಾಗಲಿ ಈ ಥರ Farming ಮಾಡಿದ್ರೆ ಅನುಕೂಲ ಆಗುತ್ತೆ, ಬೆನಿಫಿಟ್ ಆಗುತ್ತೆ ಅಂತ ಹೇಳಿ. ಸೊ ನಾವು ಈಗ ಸ್ಟಾರ್ಟ್ ಮಾಡೋಣ ಸರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು, ಯಾವ ಊರು ಅಂತ ಹೇಳಿ ಸ್ವಲ್ಪ ನಮ್ಮ ರೈತರಿಗೆ ಹೇಳ್ರಿ ಸರ್.
ರವೀಂದ್ರ ಸರ್ಡಿಗೆ ಅಂತ ಸರ್.
ಹಾಂ ಸರ್.
ನಮ್ಮ ನಾಲ್ಗತ್ತಿ ರೀ, ಗುಲ್ಬರ್ಗ ಗುಲ್ ಜಿಲ್ಲಾ ಗುಲ್ಬರ್ಗ ತಾಲೂಕು ರೀ.
ಗುಲ್ಬರ್ಗ ಜಿಲ್ಲೆ ಮಾಲ್ಗತ್ತಿ. Yes sir.
ಹಾಂ
So sir, ಈಗ ನೀವು ಹೂವು ನಾವು ನೋಡಿದ್ದೀವಿ ಸರ್, ಎಷ್ಟು ವರ್ಷದಿಂದ ಹೂವು ಮಾಡ್ತಾಯಿದ್ರೆ ಮತ್ತು ಯಾವ ಹೂವು ನೀವು?
ಹಾಂ ನಾವು ಈಗ ಒಂದು ಇಪ್ಪತ್ತು ವರ್ಷ ಸರ್.
ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ರಿ.
ಹಾಂ ಸರ್.
ಸೊ ನಾವು ಚೆಂಡು ಹೂವನಾಗಿದ್ದೇವೆ ಸರ್ ಪ್ರೆಸೆಂಟ್ಲಿ, ಹೌದಾ?
ಹಾಂ ಹಾಂ ಸರ್. ಹಾಂ
ಚೆಂಡು ಹೂವನಾಗಿದ್ದೀವಿ. ಆ ಕಡೆ ರೋಸಸ್ ಅದ ರೀ, ಹೂ ಹುಲ್ಲು ಹೂವು ಅದ ರೀ.
ರೋಜ ಸರ್. ಹಾಂ ಬುಲೆಟ್ ಅದು ಸರ್, ಬಿಜ್ಲಿ ಅಂತ ಸರ್.
ಹಿಂದೆ ಅದು ಒಂದು ಬಿಜ್ಲಿ ಅಂತದ ಸರ್, ವೈಟ್ ಹೂ ಇದು ಅದ.
ಹ್ಞೂ ಹಾಂ
ಸೊ ಇದು ಮಾಡ್ತಾಯಿದ್ದಾರೆ ಸರ್.
ಹಾಂ
ಸೊ ಈಗ ನಾವು ಬಂದುಬಿಟ್ಟು ಚೆಂಡು ಹೂವದ ಮಾತಾಡೋಣ ಸರ್ ಫಸ್ಟು.
ಚೆಂಡು ಹೂವು. ಹಾಂ
ಸರ್, ಚೆಂಡು ಹೂವು ಯಾವಾಗ ಪ್ಲಾಂಟೇಶನ್ ಮಾಡಿದ್ರಿ, ಅದಕ್ಕಿಂತ ಮುಂಚೆ ಯಾವ ಗೊಬ್ಬರ, ಯಾವ ತಳಿ, ಸಸಿಗಳು ಎಲ್ಲಿಂದ ತಂದಿರಿ, ಅದು ಏನೇನು ಔಷಧಿ ಹೊಡೆದಿರಿ ಅಂತ ಹೇಳಿ ನಮ್ಮ ರೈತರಿಗೆ ಹೇಳಿ ಸರ್.
ಸರ್, ಚೆಂಡು ಹನ್ನೆರಡು ತಿಂಗಳು ಬೆಳಿಬೋದು ಸರ್.
ಹನ್ನೆರಡು ತಿಂಗಳು ಬೆಳಿಬೋದು.
ಹನ್ನೆರಡು ತಿಂಗಳು ಬೆಳಿಬೋದು ಸರ್.
ಓಕೆ. ಹಾಂ
ಜೂನ್ಯಾಗ ಬೆಳೆದ್ರೆ ಒಳ್ಳೆ ಇಳುವರಿ ಬರ್ತದೆ ಸರ್, ಗಿಡ ಹೈಟು ಬರುತ್ತೆ, ಅವಾಗ ಒಳ್ಳೆ ಮಾರ್ಕೆಟು ಇರ್ತದೆ ಸರ್.
ಹಾಂ ಹಾಂ
ಇದು ಅನ್ ಸೀಸನ್ ಸರ್. ಇದು ಇದು ಡಿಸೆಂಬರ್ ಒಳಗೆ ಹಾಕ್ಕೊಂಡಿವಿ ಸರ್.
ಓಕೆ.
ಇದು ಇದು ಈಗ ಇದ್ದಿ ಪ್ಲಾಟ್ ಸರ್.
ಹಾಂ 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 ಓಕೆ ಸರ್, ಇದು ಸಸಿಗಳು ಎಲ್ಲಿಂದ ತಂದಿರಿ ಸರ್?
ಇದು ಇವು ನರ್ಸರಿ ಒಳಗಿನ ತರಿಸ್ಕೊತೀವಿ ಸರ್.
ನರ್ಸರಿ, ಲೋಕಲ್ ನರ್ಸರಿ ತಂದು.
ಹಾಂ, ಲೋಕಲ್ ನರ್ಸರಿ ಒಳಗಿನ.
ಸರ್ ಎಷ್ಟು ಬಿತ್ತು ಸರ್ ನಿಮ್ಗೆ ಖರ್ಚು ಅಂದಾಜು
ಒಂದು ಇದು ಒಂದು ಎಕರೆಗೆ ಆರು ಸಾವಿರ ಸಸಿ ಕೊಂಡಿರ್ತದೆ ಸರ್.
ಸಸಿಗಳು? ಓಕೆ.
ಇದು ಮೂರು ರೂಪಾಯಿ ಮೂರು ರೂಪಾಯಿ ಇಪ್ಪತ್ತು ಪೈಸೆ ಡೆಲಿವರಿ ಕೊಡ್ತಾರೆ ಸರ್ ನಮ್ಮ ಹೊಲಕ್ಕೆ ರೀ.
ಮೂರು ಅಂದ್ರೆ ಹತ್ತು ಸಾವಿರ ರೂಪಾಯಿ ಅಲ್ವಾ? ಆನ್ ಆನ್ ಎವರೇಜ್ ಹತ್ತು ಸಾವಿರ ರೂಪಾಯಿ
ಹಾಂ, ಒಂದು ಎಕರೆಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸರ್.
ಖರ್ಚು ಬರ್ತದೆ ಸರ್.
ಹಾಂ ಸರ್.
ಓಕೆ ಸರ್, ಇದಕ್ಕೆ ಪ್ಲಾಂಟೇಶನ್ ಮಾಡೋಕ್ಕೆ ಮುಂಚೆ ಏನಾರ ಗೊಬ್ಬರ ಏನಾರು ಹಾಕಿದ್ರಿ ಸರ್ ಇದಕ್ಕೆ?
ಕೊಟ್ಟಿಗೆ ಗೊಬ್ಬರ ಕೊಟ್ಟು ಹೊಲ ಉಳುಮೆ ಮಾಡ್ಕೊತೀವಿ ಸರ್.
ಓಕೆ.
ಆಮೇಲೆ ಡ್ರಿಪ್ ಅಥವಾ ಈ ಕಾಲುವೆ ನೀರು ಸರ್. ಇದು ಕಾಲುವೆ ನೀರಿನ ಸರ್.
ಕಾಲುವೆ, ಇದು ಕಾಲುವೆ ನೀರು ಅಂತ ಹೇಳ್ತೀವಿ, ನೀರು ಬಿಡ್ರಿ.
ಹಾಂ, ಡ್ರಿಪ್ನಾಗ ಭೀ ಮಾಡ್ಬೋದು ರೀ.
ಹಾಂ ಹಾಂ ಓಕೆ ಸರ್.
ಇದು ಕ ಹರಿ ನೀರಿನಿಂದ ಸರ್. ಇದು ಗಿಡಲಿಂತ ಗಿಡಕ್ಕೆ ಎರಡು ಫೀಟ್ ಸರ್, ಸಾಲಿನ ಸಾಲಿಗೆ ಮೂರು ಫೀಟ್ ಇಟ್ಕೋತೀವಿ ಸರ್.
ಹಾಂ ಹಾಂ
ಇದು ಹಾಂ, ಫೇಸಿಂಗ್ ಬೇಕು ಸರ್.
ಓಕೆ, ಸ್ಪೇಸಿಂಗ್ ಇಡಲೇಬೇಕಂತ ಹ್ಞೂ ಹ್ಞೂ ಹಾಂ ಹಾಂ
ಇದು ಇನ್ನೂ ಈ ಟೈಮ್ನಾಗ ಇನ್ನೂ ಇದು ಆಗ್ತದೆ ಸರ್. ಜೂನ್ ಟೈಮ್ನಾಗ ಆದ್ರೆ ಇನ್ನೂ ಫೇಸಿಂಗ್ ಹೆಚ್ಚಿಗೆ ಇಡ್ಬೇಕಾಗ್ತದೆ.
ಓಕೆ ಸರ್. ಸೊ ಗಾಳಿ ಆಡ್ಸಕ್ಕೆ ಅದು ಈಜೆ.
ಹಾಂ, ಗಾಳಿ ಗಿಳಿ ಇದು ಆಗ್ಬೇಕು ಸರ್ ಅದು.
Okay sir.
ಹಾಂ
ಸರ್ ಈಗ ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ರಿ ಸರ್, ಸಸಿಗಳು ನಟ್ಟಿದ್ರಿ, ನಾಟಿದ ಮೇಲೆ ನಮ್ಮ ಹೂವು ಚ ಆಗೋದು ಯಾವಾಗ ಸರ್ ಪ್ಲಾಂಟೇಶನ್ ಮಾಡಿ?
ಹಾಂ ಹಾಂ ಹ್ಞೂ ನಲ್ವತ್ತು ದಿನದಾಗ ಸ್ಟಾರ್ಟ್ ಆಗುತ್ತೆ ಸರ್ ಇದು.
ಅಂದ್ರೆ ನಲ್ವತ್ತು the
ನಾವು ನಾಟಿ ಮಾಡಿದ ನಲ್ವತ್ತು ದಿನದಾಗ ಸ್ಟಾರ್ಟ್ ಆಗುತ್ತೆ ರೀ.
ಓಕೆ.
ಅರವತ್ತು ಎಪ್ಪತ್ತು ದಿನಕ್ಕೆ ಫುಲ್ಲು ಆಗಿರ್ತಾರೆ ಸರ್, ಕಟಾವಿಗೆ ಬರ್ತದೆ ಸರ್.
ಓಕೆ ಸರ್, ಕಟಾವಿಗೆ ಬರ್ತದೆ ರೀ.
ಹಾಂ ಸರ್.
ಸೊ ಒಂದು ಕಟಾವಿಗೆ ಅಂದಾಜು ಎಷ್ಟು ಕೆ ಜಿ ತೆಗಿತಾರೆ ಸರ್ ಒಂದು ಎಕ್ರೆಗೆ?
ಒಂದು ಎಕರೆಗೆ ಮೂರರಿಂದ ನಾಲ್ಕು ಟ ಕ್ವಿಂಟಲ್ ಬರ್ತದೆ ಸರ್ ಡೈಲಿ ರೀ.
ಡೈಲಿ ಮೂರ್ಲಿಂದ ನಾಲ್ಕು ಕ್ವಿಂಟಲ್ ಡೈಲಿ ಕಟಾವು ಮಾಡ್ಬೋದು.
ಡೈಲಿ ಸರ್. ಹಾಂ, ಒಂದು ಎಕರೆಗೆ ಸರ್. ಅಂದ್ರೆ ಜೂನ್ ಪ್ಲಾಟ್ ಸರ್, ಇದು ಬರಂಗಿಲ್ಲ ಸರ್.
ಹಾಂ ಹಾಂ ಓಕೆ
ಇದು ಡೈಲಿ ಒಂದು ಐವತ್ತು ಕೆ ಜಿ ಬರ್ತದೆ ಸರ್. ಇದು ಇದು ಗಿಡ ಹೈಟ್ ಬರಂಗಿಲ್ಲ ರೀ ಈ ಟೈಮ್ನಾಗ.
ಓಕೆ ಸರ್. ಹಾಂ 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 ಹಾಂ
ಜೂನ್ ಪ್ಲಾಟ್ ಡೈಲಿ ಒಂದು ಮುನ್ನೂರು ಕೆ ಜಿ ಕಡಿಬೋದು ಸರ್ ಒಂದು ಎಕರೆಗೆ.
ಓಕೆ ಸರ್, ಅದು ಒಂದು ಸರ್.
ಹ್ಞೂ
ಈಗ ನಾವು ಔಷಧಿ ಏನು ಹೊಡಿಬೋದು ಸರ್ ಇದಕ್ಕೆ? ಔಷಧಿ ಏನಾರ ರೋಗ ಗೀಗ ಬಂದ್ರೆ?
ಔಷಧಿ ತ್ರಿಪ್ಸ್ ಬರ್ತದೆ ಸರ್.
ಹಾಂ ಓಕೆ.
ತ್ರಿಪ್ಸು, ಇಮಿಡಾ ಅವು ಇವು ಇಂಥವು ಏನದ ತ್ರಿಪ್ಸಿಂದು.
ಹಾಂ ಹಾಂ ಓಕೆ.
ಆಮೇಲೆ ಹುಳುಗಳು ಬರ್ತವೆ ಸರ್. ಅದು ಇಮಮ್ ಬೆಂಜೋಯಿಟ್ ಅಂಥವೆಲ್ಲ ಯೂಸ್ ಮಾಡ್ತೇವೆ ಸರ್.
ಇಮಾಮೆಕ್ಟಿನ್ ಬೆಂಜೋಯೇಟ್. ಇದಕ್ಕೆ ಫಂಗಿಸೈಡ್ ಏನಾರ ಹೊಡಿತೀರಿ ಸರ್ ಫಸ್ಟಿಗೆ?
ಫಂಗಿಸೈಡ್ ಬರ್ತದೆ ಸರ್, ಅದು ಸಾಫ್ ಕಾಂಟಫ್ ಇಂಥವೆಲ್ಲ ಯೂಸ್.
ಹ್ಞೂ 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 ಹಾಂ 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 ಫಸ್ಟ್ ಇನ್ಷಿಯಲಿ ಫಂಗಿಸೈಡ್ ಬಂದಾಗ ಹೊಡಿತೀರಿ.
ಹಾಂ, ಬ ಬಂದಾಗ ರೋಗ ನೋಡ್ಕೊಂಡು ಕಿಶಿಂದ ಯೂಸ್ ಮಾಡ್ತೇವೆ ಸರ್.
ಓಕೆ. ಇದಕ್ಕೇನಾರ ಪಿ ಜಿ ಆರ್ ಅಂಥದ್ದು ಅಮಿನೋ ಆ್ಯಸಿಡ್ಸ್ ಏನಾರ ಹೊಡಿತೀರಿ?
ಹಾಂ, ಅಂಥವೆಲ್ಲ ಸ್ಟಾರ್ಟಿಂಗ್ ಕೊಡ್ತೇವೆ ಸರ್. ಒಂದು ನಾಟಿ ಆದ ನಲ್ ಮೂವತ್ತು ನಲ್ವತ್ತು ದಿನದಾಗ ಕೊಡ್ತೇವೆ ಸರ್.
Okay sir.
ಹಾಂ, ಮಗ್ಗು ಬರೋಕ್ಕಿಂತ ಮೊದಲು.
ಸರ್ ಒಂದು ಸರ್ತಿ ಗೊಬ್ಬರ ಹಾಕಿದ್ಮೇಲೆ ಮತ್ತೆ ಏನಾರ ಗೊಬ್ಬರ ಹಾಕ್ತೀರಾ? Second second dose, third dose?
ಮತ್ತೇನು ಕೊಡೋಂಗಿಲ್ಲ sir. Second dose ಸರ್ಕಾರಿ ಗೊಬ್ಬರ ಕೊಡ್ತೇವೆ ಸರ್ ಇದು.
ಓಕೆ.
ಹಾಂ ಹಾಂ ಅದು ಅಥವಾ ಬಜಾರ್ನಿಂದ M O P D A P ಇಂಥವೆಲ್ಲ ಮ್ಯಾಗ ಮೇಲೆ ಗೊಬ್ಬರ ಕೊಡ್ತೇವೆ sir.
ನಮ್ಮ ರೈತ ಸಂಪರ್ಕ ಕೇಂದ್ರ ಸಿಗ್ತದಲ್ಲ? M O P D A P ಹೆಂಗೆ ಹೆಂಗೆ ಕೊಡ್ತೀರಿ ಸರ್? ಒಂದು ಕೆ ನಲ್ವತ್ತು ದಿವ್ಸ.
ನಲ್ವತ್ತು ದಿನಕ್ಕೆ ಸರ್. ಒಂದು ಎಕರೆಗೆ ಒಂದು ಎರಡು ಕೆ ಜಿ, ಐವತ್ತು ಐವತ್ತು ಕೆ ಜಿ ಎರಡು bag sir.
Okay.
ಹಾಂ, M O P ಐವತ್ತು ಕೆ ಜಿ ಸರ್.
D A P ಐವತ್ತು K G, M O P ಐವತ್ತು K G. ಇದು second dose. Third dose ಏನ್ರ ಸರ್?
Second third ಏನು ಬರಿಲ್ಲ, ಯಾವುದು ಕೊಡಂಗಿಲ್ಲ ಸರ್.
Okay sir.
ಎರಡು ಮಂತ್ ಮೂರು ಮಂತ್ನಾಗ ಮುಗಿದು ಹೋಗುತ್ತೆ ಸರ್ ಪ್ಲಾಟ್.
ಅಂದರೆ ಒಂದು ಸರ್ತಿ ಪ್ಲಾಂಟೇಶನ್ ಮಾಡಿದ್ರೆ ಮೂರು ಮಂತ್ನಾಗ ಖಾಲಿನೇ.
ಹಾಂ, ಮೂರು ಮಂತ್ನಾಗ ಮತ್ತೆ ಮುಗಿದು ಹೋಗುತ್ತೆ. ಮೂರು ನಾಲ್ಕು ಮಂತ್ ನಡೀತದೆ ಸರ್ ಪ್ಲಾಟ್ ಸ್ಟಾರ್ಟ್ ಆದ್ಮೇಲೆ.
ಹ್ಞೂ ಹ್ಞೂ ಸರ್ ಈಗ ಸೀಸನ್ ಟೈಮ್ನಾಗ ಪ್ರೈಸ್ ಚೆನ್ನಾಗಿರ್ತೈತೆ ರೀ.
ಹಾಂ ಸರ್.
ಓಕೆ, ಆಫ್ ಸೀಸನ್ನಾಗ ಪ್ರೈಸ್ ಚೆನ್ನಾಗಿರಲ್ಲ.
ಹಾಂ,
ಈಗ ನಮ್ಮ ಸ್ಪೆಷಲಿ ಏನಂದ್ರೆ ನಮ್ಮ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಆಗಿ ದೀಪಾವಳಿ.
ಇಲ್ಲ ಸರ್, ಇದು ನಾವು ಜೂನ್ ಪ್ಲಾಸ್ಟಿಗೆ ಮಾಡ್ಕೊಂಡೇವು ಅಂದ್ರೆ ಶ್ರಾವಣ ಅದು ನಮ್ಗೆ ಇದಾಗ್ತದೆ ಸರ್.
ಹಾಂ ಹಾಂ
ಶ್ರಾವಣ ಇಟ್ಕೊಂಡು ದಸರಾ ದೀಪಾವಳಿ ತನಕ ಸರ್ ಅವಾಗ ಫುಲ್ ರೇಟ್ ಇರ್ತದೆ ಸರ್.
ಓಕೆ, ಅದೇ ಅದೇ ಹ್ಞೂ ಅದೇ ಹಾಂ Right sir.
ಅವಾಗ ಪೂರ್ತಿ ಕವರ್ ಆಗ್ತದೆ ಸರ್ ಅವಾಗ. ಆಮೇಲೆ ಅದು ಹತ್ತಕೊಂಡ್ ಮೇಳಕ್ಕೆ ನವಂಬರ್ ಡಿಸೆಂಬರ್ ಈಗ ಅನ್ ಸೀಸನ್ ಮಾಡ್ತೇವೆ ಸರ್ ಇದು.
ಈಗ ಅನ್ ಸೀಸನ್.
ಹ್ಞೂ, ಸ್ವಲ್ಪ ಕಡಿಮೆ ಇರ್ತದೆ ಸರ್.
ಸೊ ಈಗ ಅನ್ ಸೀಸನ್ ಒಳಗೆ ಪ್ರೈಸ್ ಕಡಿಮೆ ಇರ್ತೈತೆ ರೀ. ಓಕೆ ಸರ್. ಸರ್ ಈಗ ನೀರು ಯಾವ ಥರ ಬಿಡ್ತೀರಿ ಸರ್? ಯಾಕಂದ್ರೆ ಈಗ ಫ್ಲಡ್ ಈಗ ನಿಮ್ಗೆ ಕಾಣ್ತದೆ ರೀ, ಫ್ಲಡ್ ಇರಿಗೇಷನ್ ಕಾಣ್ತದ.
ಹಾಂ ಸರ್. ಹಾಂ ಹ್ಞೂ ನೀರಿಗೆ ನೋಡ್ಕೊಂಡು ಸರ್, ನೀರು ಈಗ ಅದಕ್ಕೆ ಬೇಕು ಅನ್ನಿಸ್ದಾಗ ಮಾತ್ರ ನೀರು ಕೊಡೋದು ಸರ್. ನೀರು ಭಾಳ ಏನು ಕೊಡ್ಬೇಕಾಗಿಲ್ಲ ರೀ.
ಓಕೆ ಸರ್. ಹ್ಞೂ ಹ್ಞೂ
ನೀರು ಕಡಿಮೆ ತೊಗೋತದೆ ಸರ್ ಚೆಂಡು ರೀ.
ಓಕೆ ಸರ್.
ಕಡಿಮೆ ನೀರಿನಾಗ ಭೀ ಚೆಂಡು ಆಗ್ತದೆ ಸರ್.
ಟೆಂಟು ಅಂದರೆ ಸಪೋಸ್ ನೀರು ಯಾರ ಕಡೆ ಇದ್ದಿಲ್ಲ ಅಂದ್ರೆ ಅವರು ಮಾಡ್ಕೋಬೋದಾ?
ಹಾಂ, ಇದು ಮಳೆಗಾಲ ಟೈಮ್ ಜೂನ್ ಟೈಮ್ನಾಗ ನೀವು ಒಣ ಬೇಸಾಯದಾಗ ಭೀ ಮಾಡ್ಕೋಬೋದು ಸರ್ ಇದು. ಈಗ ನಾವು ಹೆಸರು ಉದ್ದ ಯಾವ ಥರ ಮಾಡ್ಕೋತೇವೆ ರೀ, ಆ ಥರ ನೀವು ಒಣ ಬೇಸಾಯದಾಗ ಭೀ ಜೂನ್ ಟೈಮ್ನಾಗ ಮಾಡ್ಕೋಬೋದು ಸರ್.
ಓಕೆ. ಹಾಂ ಹಾಂ ಮಾಡ್ಕೋಬೋದು.
ಹಾಂ
ಓಕೆ. ಸೊ ಸಮ್ಮರ್ ಟೈಮಲ್ಲಿ ನೀರಿದ್ದಾಗೆ ಮಾಡ್ಕೋಬೇಕಷ್ಟೇ.
ರೀ, ನೀರಿದ್ದಾಗ ನೀವು ಮಳೆಗಾಲ ಟೈಮ್ನಾಗ ಮಾಡ್ಕೋಬೋದು, ಜೂನ್ ಟೈಮ್ನಾಗ ರೀ.
ಹಾಂ ಹಾಂ ಓಕೆ
ಈ ಟೈಮ್ನಾಗ ಬರಂಗಿಲ್ಲ ಸರ್. ಈ ಟೈಮ್ನಾಗ ಕಂಪಲ್ಸರಿ ನೀರು ಬೇಕೇ ರೀ.
ಸರ್. ಸೀಸನ್ ಟೈಮ್ನಲ್ಲಿ ಹ್ಯಾಂಗೆ ಕೆ ಜಿ ತನಕ ಮ್ಯಾಕ್ಸಿಮಮ್ ಎಷ್ಟು ತನಕ ಹೋಗ್ತದೆ ಸರ್ ಇದು?
ಇದು ನೂರು ರೂಪಾಯಿ ಕೆ ಜಿ ತನಕ ಹೋಗುತ್ತೆ ಸರ್.
ನೂರು ರೂಪಾಯಿ ಕೆ ಜಿ ತನಕ ಹೋಗುತ್ತೆ ಸೀಸನ್.
ಹಾಂ, ಮಾರ್ಕೆಟ್ ಮಾಲ್ ಬಂದ ವೇಳೆ ಶಾರ್ಟೇಜ್ ಇತ್ತಂದ್ರೆ ನೂರು ರೂಪಾಯಿ ತನಕ ಹೋಗುತ್ತೆ ಸರ್. ಮೂವತ್ತು ನಲ್ವತ್ತಂತೂ ಸರಾಸರಿ ಇರ್ತದೆ sir.
Okay, on an average ಇರುತ್ತೆ.
ಹಾಂ ಸರ್.
ಸೇ ದೀಪಾವಳಿ ದಸರಾ ಟೈಮ್ನಲ್ಲಿ ಶಂಬರ್ ನೂರು ರೂಪಾಯಿ ಹೋಗ್ತದೆ.
ದಸರಾ ದೀಪಾವಳಿಗೆ ನೂರು ತನಕ ಭೀ ಹೋಗುತ್ತೆ ಸರ್. ಹಾಂ ಸರ್.
ಸೊ ಎಷ್ಟು ದಿನಕ್ಕೆ ಎಷ್ಟು ತೆಗಿಬೋದು ಅಂದ್ರಿ ಸರ್ ಅವಾಗ?
ಡೈಲಿ ಅವಾಗ ಕನಿಷ್ಠ ಅಂತಂದ್ರೆ ಐದು ಸಾವಿರ ಡೈಲಿ ಬರ್ತದೆ ಸರ್ ಒಂದು ಎಕರೆ ಒಳಗೆ ಸರ್.
ಓಹೋ, ಐದು ಸಾವಿರ ಡೈಲಿ ನೋಡಿ ಸರ್.
ಹಾಂ ಸರ್,
ಅಂದ್ರೆ ಫೋರ್ಟಿ ಫೈವ್ ಡೇಸಿಗೆ ಚಾಲು ಆಗ್ತದೆ, ಕಂಟಿನ್ಯೂ ಹಾರ್ವೆಸ್ಟ್ ಕಂಟಿನ್ಯೂ ಎರಡು ಮಂತ್ ನಡೀತದೆ ಸರ್.
ಚಾಲು ಆಗುತ್ತೆ ಸರ್. ಒಂದು ಎರಡು ಮಂತ್ ನಡೀತದೆ ಸರ್. ಹಾಂ
ಸೊ ನಮ್ಮ ರೈತರಿಗೆ ಏನು ಹೇಳ್ತೀರಿ ಸರ್ ನಾವು ಮ್ಯಾರಿಗೋಲ್ಡ್ ಸ್ಪೆಷಲಿ ಹೂವು ಮಾಡಿದಾಗ? ಹಾಂ
ಇಲ್ಲ, ಈಗ ನಾವು ಒಣ ಬೇಸಾಯ ಸರ್, ನೀರಾವರಿದಂತೂ ಸಹಜಾಗಿ ಎಲ್ಲರೂ ಮಾಡ್ತಾರೆ ರೀ.
ಹಾಂ ಹಾಂ
ಒಣ ಬೇಸಾಯದ ಉದ್ದು ಹೆಸರೇ ಆ ಥರ ಮಾಡ್ಕೋತಾರೆ.
ಹಾಂ ಹಾಂ
ಆ ಥರ ಮಾಡ್ಕೊಂಡ್ರೆ ಇನ್ನೂ ಸ್ವಲ್ಪ ರೈತರಿಗೆ ಅನುಕೂಲ ಆಗ್ತದೆ ಅಂತ ನಾನು ಹೇಳಿ ಇಷ್ಟಪಡ್ತೀನಿ ಸರ್.
ಓಕೆ ಸರ್. ಸರ್, ಇನ್ನೊಂದು ಮರ್ತ್ಬಿಟ್ಟು ಸರ್, ಇದಕ್ಕೆ ವಿಡಿಸೈಡ್ ಏನಾರು ಹೊಡಿತೀರಾ ಅಥವಾ ಏನು ಖಾಲಿ ಮ್ಯಾನ್ಯುವಲಿ ಲೇಬರ್?
ಹ್ಞೂ ಇಲ್ಲ ಸರ್, ಸದಿನೇ ತೆಗ್ಸೋದು ಸರ್.
ಸರ್
ಯಾಕಂದ್ರೆ ಶಾರ್ಟ್ ಟೈಮ್ ಕ್ರಾಪ್ ಇರುತ್ತಲ್ಲ ಸರ್, ಅದು ಸ್ವಲ್ಪ ನಮ್ಮ ಬೆಳೆ ಕುಂಠಿತ ಆಗಂತ ಚಾನ್ಸಸ್ ಇರ್ತದೆ ಸರ್.
ಹಾಂ ಸರ್, ಚಾನ್ಸ್ ಆಮೇಲೆ ವಿಡಿಸೈಡ್ ಹೊಡೆದ್ರೆ ಏನಾರ ಎಫೆಕ್ಟ್ ಆಗ್ಬೋದಲ್ಲ ಸರ್?
ಹಾಂ,
ಕೆಮಿಕಲ್ ಏನಾರು ಹೊಡೆದ್ರೆ ಗಿಡಕ್ಕೆ ಆಗ್ತೈತಲ್ಲ?
ಎಫೆಕ್ಟ್ ಆಗ್ತದೆ ಸರ್, ಗಿಡಕ್ಕೆ ಆಗ್ತದೆ ಸರ್.
ಯಾಕಂದ್ರೆ ಸ್ಪೆಷಲಿ ಹೂವು ಗಿಡಕ್ಕೆ ಆಗ್ತೈತೆ.
ಹಾಂ, ಹೂವಕ್ಕೆ ಇರ್ತದೆ ಸರ್ ಅದು. ಇನ್ನೊಂದು ಶಾರ್ಟ್ ಟೈಮ್ ಇರ್ತಲ್ಲ ಸರ್ ಇದು, ಗಿಡಕ್ಕೆ ಅಸರ್ ಆಗ್ತದೆ ಸರ್, ಇಳುವರಿ ಅದು ಕುಂಠಿತ ಆಗ್ತದೆ ಸರ್ ಅದು ರೀ.
ಹಾಂ ಹಾಂ
ಹ್ಞೂ
Okay sir, okay sir, thank you so much sir, ನೀವು ಮಾಹಿತಿ ಕೊಟ್ಟಿದ್ಕೆ. ನಮ್ಮ ನಾನು ಅನ್ಕೋತೀನಿ ನಮ್ಮ ರೈತರಿಗೆ ಭಾಳ ಬೆನಿಫಿಟ್ ಆಗತ್ತೆ ಅಂತ ಹೇಳಿ. ಎಲ್ಲ ರೈತರ ಬಿಹಾಫ್ ಆಫ್ ನಾವು ನಿಮಗೆ thank you so much ಹೇಳ್ತೀವಿ.
ನಾವು.
ಇದು ಭಾಳ ಬೆನಿಫಿಟ್ ಆಗುತ್ತೆ ಅಂತ ಹೇಳಿ. Thank you sir, thank you sir.